ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ. ಶ್ರೀ ಭುವನೇಶ್ವರಿ ಕನ್ನಡ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆಯ ಪ್ರಯುಕ್ತ ಮ್ಯಾರಥಾನ್ ಓಟವನ್ನು ಏರ್ಪಡಿಸಿದ್ದಾರೆ.
ನಾಳೆ ಭಾನುವಾರ ಸಿದ್ಧಲಿಂಗಯ್ಯ ಸರ್ಕಲ್, ಬಸ್ ಸ್ಟ್ಯಾಂಡ್ ಸರ್ಕಲ್ ಇಂದ ಭಗತ್ ಸಿಂಗ್ ಕ್ರೀಡಾಂಗಣದವರೆಗೂ, ಬಸ್ ಸ್ಟ್ಯಾಂಡ್ ಸರ್ಕಲ್ ಇಂದ ಮುಖಾಂತರವಾಗಿ ಹಾಸ್ಪಿಟಲ್ ಸರ್ಕಲ್ ಇಂದ ಡಿ ಕ್ರಾಸ್, ಡಿ ಕ್ರಾಸ್ ಇಂದ ಐಬಿ ಸರ್ಕಲ್, ಐಬಿ ಇಂದ ಸಮೃದ್ಧಿ ಹೋಟ್ಲು, ಸಮೃದ್ಧಿ ಹೋಟ್ಲಿಂದ ಭಗತ್ ಸಿಂಗ್ ಕ್ರೀಡಾಂಗಣದವರೆಗೂ ಒಂದು 5 ಕಿಲೋಮೀಟರ್ ಮ್ಯಾರಥಾನ್ ಓಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಪೂರ್ವಭಾವಿ ಸಭೆಯಾಗಿ ಇನ್ನ ನಾವೆಲ್ಲರೂ ಸೇರಿದ್ವಿ. ನಮ್ಮ ಭುವನೇಶ್ವರಿ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಸೇರಿದ್ವಿ. ಅದೇ ರೀತಿ ನಮ್ಮ ಮೀಡಿಯಾದವ್ರನ್ನು ಕೂಡ, ಪ್ರೆಸ್ ಮುಖಾಂತರ ಪ್ರೆಸ್ ಮೀಡಿಯಾದವ್ರನ್ನ ಕೂಡ ಈ ದಿನ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ದಯವಿಟ್ಟು ಬಂದು ಪಾಲ್ಗೊಳ್ಳಿ ಅಂತ ಹೇಳಿ ನಿಮ್ಮ ಒಂದು ವಿಶ್ವಾಸ ಮತ್ತು ಏನು ಬೆಂಬಲದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಈ ಕಾರ್ಯಕ್ರಮಕ್ಕೆ ಈ ದಿನ ನಮ್ಮ ಭುವನೇಶ್ವರಿ ಸಂಘದ ಗೌರವಾಧ್ಯಕ್ಷರು ಈ ಕಾರ್ಯಕ್ರಮದ ಕುರಿತು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಒಂದು ಪತ್ರಿಕಾಗೋಷ್ಠಿ ಸಭೆಗೆ ಆಗಮಿಸಿರ್ತಕ್ಕಂಥ ಮುದ್ರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಹಾಗೂ ಈ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಕೋರಿ, ಬಂಧುಗಳೇ, ತಮಗೆಲ್ಲ ತಿಳಿದಾಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಭುವನೇಶ್ವರಿ ಕನ್ನಡ ಸಂಘ ಮಾಡದ ಕಾರ್ಯಕ್ರಮ ಇಲ್ಲ, ಮಾಡದ ಹೋರಾಟಗಳಿಲ್ಲ. ಏನು 1969ರಲ್ಲಿ ಈ ಸಂಘ ಸ್ಥಾಪನೆಯಾಗಿ ಅಂದು ಬಹಳ ಕಷ್ಟದ ದಿನಗಳಿತ್ತು. ಇಲ್ಲಿ ಮಗ್ಗದ ಉದ್ಯಮಕ್ಕೆ ನಮ್ಮ ಪಕ್ಕದ ರಾಜ್ಯಗಳಿಂದ ವಲಸೆ ಬಂದಿರತಕ್ಕಂಥ ಅವರ ಪ್ರಭಾವ ಬಹಳ ಹೆಚ್ಚಾಗಿತ್ತು. ಆ ಉದ್ದೇಶಕ್ಕೆ ಮೊದಲು ಕನ್ನಡ ಚಿತ್ರಗಳನ್ನು ಹಾಕ್ಬೇಕು ಅಂತ ಒತ್ತಾಯ ಮಾಡೋದಕ್ಕೆ 1-11-1969ರಲ್ಲಿ ಈ ಪಂಪ್ ಹೌಸ್ ಹತ್ರ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಇರ್ತಕ್ಕಂಥ ಪಕ್ಕ ಪಂಪ್ ಹೌಸ್ ಹತ್ರ ವಾಟಾಳ್ ನಾಗರಾಜ್ರವರು ಬಂದು ಈ ಒಂದು ಸಂಘವನ್ನ ಉದ್ಘಾಟನೆ ಮಾಡಿ, ಅಂದಿನಿಂದ ಇಂದಿನವರೆಗೂ ಕೂಡ ಬಹುಶಃ 69 ಇಂದ ಒಂದು 5 54 ವರ್ಷಗಳು ನಿಮ್ಮೆಲ್ಲರ ಸಹಕಾರದಿಂದ ಈ ಸಂಘ ನಡ್ಕೊಂಡು ಬಂದಿದೆ. ಇದು ಸಿನಿಮಾ ರಸ್ತೆ ಮತ್ತು ಚೌಡೇಶ್ವರಿ ದೇವಸ್ಥಾನದಲ್ಲಿ ಬಹಳ ವರ್ಷಗಳು ನಡೀತು. ಅದಾದ ನಂತರ ಜಾಗೃತ ಪರಿಷತ್ತು ಪ್ರಾರಂಭ ಆದ್ಮೇಲೆ ಅದರ ಪುಸ್ತಕಗಳು, ಪುಸ್ತಕ ಭಂಡಾರ ಮತ್ತೆ ಬೇರೆವೆಲ್ಲ ಕೂಡ ಇಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ವಿ. ಬಹುಶಃ ಅಂದಿನ ಒತ್ತಾಯಗಳು ಏನು ನಮ್ಮ ಕನ್ನಡದ ವಾದ್ಯಗೋಷ್ಠಿಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಕನ್ನಡ ಹಾಡುಗಳು ಕಡಿಮೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಆ ತೆಲುಗಾಡನ್ನ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಬ್ರಹ್ಮಮ್ಮ ಅಂತ ನಮ್ಮ ಚಿಕ್ಕಬಳ್ಳಾಪುರದ ಒಬ್ಬ ಕಲಾವಿದರು ಬಂದು ಅತಿ ಹೆಚ್ಚಾಗಿ ತೆಲುಗು ಚಿತ್ರಗೀತೆಗಳನ್ನ ಹಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಕನ್ನಡ ಚಿತ್ರಗೀತೆಗಳಿಗೆ ಒತ್ತಾಯ ಮಾಡ್ತಾರೆ. ಅಂದಿನಿಂದ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಬಹುತೇಕ ಕನ್ನಡ ಚಿತ್ರಗಳು ಕಡ್ಡಾಯವಾಗಿ ಹೆಚ್ಚಾಗಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಒತ್ತಾಯ ಹಾಕೋದ್ರ ಮುಖಾಂತರ ಈ ಸಂಘ ಪ್ರಾರಂಭ ಆಯಿತು. ತದನಂತರ ಈ ನಾಡಿನ ನೆಲ ಜಲ ಭಾಷೆಯ ಗಡಿಗಳ ಉಳಿವಿಗಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ತನ್ನ ಅಸ್ತಿತ್ವವನ್ನು ಇಟ್ಕೊಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಆ ಕನ್ನಡ ಜಾಗೃತಿಯನ್ನ ಮೂಡಿಸೋದಿಕ್ಕೆ ಕನ್ನಡ ರಾಜ್ಯೋತ್ಸವವನ್ನ ಪ್ರತಿ ವರ್ಷ ವೈಭವದಿಂದ ಆಚರಣೆ ಮಾಡ್ತಕ್ಕಂಥದ್ದು, ಭುವನೇಶ್ವರಿಯ ಒಂದು ಮೆರವಣಿಗೆಯನ್ನ ಮಾಡ್ತಕ್ಕಂಥದ್ದು, ಆ ಸಾವಿರಾರು ಕಲಾವಿದರಿಗೆ ವೇದಿಕೆಯನ್ನ ಒದಗಿಸ್ಕೊಟ್ಟು ಗೌರವಾರ್ಪಣೆ ಮಾಡಿರ್ತಕ್ಕಂಥ ಇತಿಹಾಸ ಈ ಕನ್ನಡ ಸಂಘಕ್ಕೆ ಇದೆ. ಬಹುಶಃ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕಲಾಭವನದಲ್ಲಿ 10 ದಿನಗಳ ಕಾಲ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿರೋದು ತಮ್ಗೆಲ್ಲ ಗೊತ್ತಿದೆ, ತಾವು ಪ್ರಚಾರ ಕೊಟ್ಟಿದ್ದೀವಿ. ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ದೊಡ್ಡಬಳ್ಳಾಪುರದಲ್ಲಿ ಏನು ಅದೇ ಮುಖ ಅದೇ ಜನ ಅಂತ ಹೇಳಿ ನಾವು ಅನ್ಕೋತೀವಿ. ಅವರನ್ನ ಬಿಟ್ಟು ಸ್ವಲ್ಪ ಹೊಸ ಪೀಳಿಗೆಗೆ ನಾವು ನಮ್ಮ ಕನ್ನಡ ಭಾಷೆಯ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಬಾರಿ ಯುವ ಜನರಿಗಾಗಿ ಓಟ, ಕನ್ನಡಕ್ಕಾಗಿ ಓಟ ಅಂತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾಳೆ ದಿವಸ ಬೆಳಗ್ಗೆ 6:30ಗೆ ಸಿದ್ಧಲಿಂಗಯ್ಯ ವೃತ್ತದಿಂದ ಭಗತ್ ಸಿಂಗ್ ಅವರು ಕೂಡ ಈ ಕನ್ನಡಕ್ಕಾಗಿ ಓಟ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಬಹಳ ಮುಖ್ಯ ಉದ್ದೇಶ ಇವತ್ತು ನಮ್ಮಲ್ಲಿ ಬೃಹದಾಕಾರವಾಗಿ ಏನಿ ತಾಲ್ಲೂಕು ಬೆಳೀತಾ ಇದೆ, ಇನ್ನೂ ಅತಿ ಹೆಚ್ಚಾಗಿ ಮೊದಲೇ ವಲಸೆ ಜನ ಬಂದಿದ್ರು, ಇನ್ನೂ ಈಗ ಅತಿ ಹೆಚ್ಚಾಗಿ ಯಾಕೆ ಅಂದ್ರೆ ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶ, ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶ ಮತ್ತು ಈಗ ನಡೀತಾ ಇರ್ತಕ್ಕಂಥ IDPT ವಲಯದಲ್ಲಿ ಆಗ್ತಾ ಇರ್ತಕ್ಕಂಥ ಕಾರ್ಖಾನೆಗಳು, ಇವೆಲ್ಲವಕ್ಕೂ ಕೂಡ ಸಾವಿರಾರು ಜನ ಈ ದಿನ ದೊಡ್ಡಬಳ್ಳಾಪುರಕ್ಕೆ ಆಶ್ರಯವನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅವರು ಅವರಿಗೆ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನು ಮೂಡಿಸ್ತಕ್ಕಂಥ, ಕನ್ನಡವನ್ನು ಕಲೀತಕ್ಕಂಥ ವಾತಾವರಣ. ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಯುವ ಜನತೆ ಎಲ್ಲೋ ಅವರ ಬದುಕು ಆ ಬದುಕಿನೊಂದಿಗೆ ಅವರು ಈ ಕನ್ನಡವನ್ನ ಮರಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಯುವ ಜನತೆಗೆ ನಾವು ಕನ್ನಡದ ಪ್ರೇಮವನ್ನ, ಅಭಿಮಾನವನ್ನ ಮೂಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಹೊಸ ಕ್ರೀಡೆಯ ವ್ಯವಸ್ಥೆಯ ಮುಖಾಂತರ ಅವರಿಗೆ ನಮ್ಮ ಕನ್ನಡ ರಾಜ್ಯೋತ್ಸವ, ನಮ್ಮ ನಾಡಿನ ಹಿರಿಮೆ ಗರಿಮೆಗಳನ್ನ ಅವರಿಗೆ ತಿಳಿಸೋಣ ಅಂತಕ್ಕಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಬಹುಶಃ ಆನ್ಲೈನ್ ನಲ್ಲಿ ನೋಂದಣಿ ಮಾಡಿರ್ತಕ್ಕಂಥ ಅವರು 300ಕ್ಕೂ ಹೆಚ್ಚು ಜನ ಇದ್ದಾರೆ. ಇನ್ನೂ ಬೇರೆ ಮಕ್ಕಳು ಕೂಡ ಬಂದು ಓಟ ಮಾಡ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಯುವ ಜನರು, ವಿದ್ಯಾರ್ಥಿಗಳು, ಇವನ್ನೆಲ್ಲರನ್ನೂ ಕೂಡ ಒಳಗೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಭಾಗವಹಿಸಿದ ಬಹುಶಃ ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ಅವರು DBAA ಸಹಯೋಗ, DTAA ಸಹಯೋಗ ಅಂದ್ರೆ ಅದು ಪೂರ್ತಿ
ದೊಡ್ಡಬಳ್ಳಾಪುರ ತಾಲೂಕು
ದೊಡ್ಡಬಳ್ಳಾಪುರ ತಾಲೂಕು ಅಥ್ಲೆಟಿಕ್ಸ್ ಸಂಸ್ಥೆ ಏನಿದೆ ಅದರ ಗೌರವ ಪದಾಧಿಕಾರಿಗಳೊಂದಿಗೆ ನಾವು ಸೇರಿದ್ದೀವಿ. ಬಹಳ ಪ್ರಮುಖವಾಗಿ ನಮ್ಮ ಶ್ರೀನಿವಾಸು ಮತ್ತೆ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಬಹುಶಃ ಇದು ಒಂದು ತಿಂಗಳಿಂದ ಸಿದ್ಧತೆ ಆಗಿರ್ತಕ್ಕಂಥ ಕಾರ್ಯಕ್ರಮ. ನಾಳೆ ಬಹುಶಃ ಒಂದು 400 ಜನಕ್ಕೆ ನಾವು ಆ ಭಾಗವಹಿಸಿದಂತ 400 ಜನಕ್ಕೆ ಟಿ ಶರ್ಟ್ಗಳನ್ನ ಕೊಟ್ಟೋದು. ಅದರಲ್ಲಿ ಆ ಮುಖ್ಯ ಉದ್ದೇಶ ನಾನು ಕನ್ನಡಿಗ ಅಂತಕ್ಕಂಥದ್ದು, ಹಿಂಭಾಗ ಬನ್ನಿ ಬನ್ನಿ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಕ್ಕಂಥ ಘೋಷಣೆಯೊಂದಿಗೆ ಅವರಿಗೆ ಆ ಒಂದು ಹೊಸ ವಿಚಾರವನ್ನ, ಕನ್ನಡದ ಅಭಿಮಾನದ ವಿಚಾರವನ್ನ ತಿಳಿಸ್ತಕ್ಕಂಥ ಕಾರ್ಯಕ್ರಮ. ಭಾಗವಹಿಸಿದ ಎಲ್ರಿಗೂ ಕೂಡ ಪ್ರಶಸ್ತಿ ಪತ್ರಗಳನ್ನ ಕೊಡ್ತಕ್ಕಂಥದ್ದು. ಮತ್ತು ಈ ತಾಲೂಕಿನಲ್ಲಿ ಕ್ರೀಡೆಗೆ ಏನು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಬಹುಮಾನಗಳನ್ನ, ಹೆಸರನ್ನ ತಂದುಕೊಟ್ಟಿದ್ದಾರೆ. ಆ ಕ್ರೀಡಾಪಟುಗಳನ್ನ ಗೌರವಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾಳೆ ಇದೆ. ನಾಳೆ ಬೆಳಗ್ಗೆ ಬಹುಶಃ 6:30 7 ಗಂಟೆಗೆ ಸಿದ್ಧಲಿಂಗಯ್ಯ ವೃತ್ತದಲ್ಲಿ ನಮ್ಮೂರಿನ ಹೆಸರಾದಂತ ಮೇಷ್ಟ್ರಾಗಿರ್ತಕ್ಕಂಥ ಮೇಜರ್ ಮಹಾಬಲೇಶ್ವರ್ ಅವರು ಬಂದು ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿಕೊಡ್ತಾರೆ. ಅವರೊಂದಿಗೆ ಇತ್ತೀಚೆಗೆ ರಾಜ್ಯ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಉಲ್ಕಲ್ ನಟರಾಜ್ ಅವರು ಮತ್ತು ಅನೇಕ ಅನೇಕ ಗಣ್ಯರು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅದಾದ ನಂತರ 9:30ಕ್ಕೆ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಅವರೆಲ್ಲರಿಗೂ ಕೂಡ ನಾವು ಆ ಪ್ರಶಸ್ತಿ ಪತ್ರಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಗಣ್ಯರಿಂದ ಈ ಕನ್ನಡದ ಅಭಿಮಾನದ ಬಗ್ಗೆ ಮತ್ತು ಕನ್ನಡದ ಆತಂಕಗಳು, ಅದರ ನಿವಾರಣೆಗೆ ನಮ್ಮ ಪ್ರಯತ್ನ ಏನು ಅನ್ನೋದ್ರ ಬಗ್ಗೆನೂ ಕೂಡ ಆ ವಿಚಾರವನ್ನ ಮುಟ್ಟಿಸೋಕೆ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಬಹುಶಃ ಕ್ರೀಡೆಯ ಜೊತೆಗೆ ಕನ್ನಡವನ್ನ ಸೇರಿಸಿ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮ. ಇದಕ್ಕೆ ಸಾಕಷ್ಟು ಪ್ರಚಾರವನ್ನ ಕೊಟ್ಟಿದ್ದೀರಾ. ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಈಗಾಗಲೇ ಬಂದಿದೆ. ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವು ಹೆಚ್ಚಾಗಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಈ ಪ್ರಚಾರವನ್ನ ಕೊಟ್ಟು ನಮ್ಮೊಂದಿಗೆ ಸಹಕರಿಸಬೇಕು, ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಯಾಕೆಂದ್ರೆ ಈ 54 ವರ್ಷ ಸುದೀರ್ಘವಾಗಿ ನಮ್ಮ ಈ ಭುವನೇಶ್ವರಿ ಕನ್ನಡ ಸಂಘ ನಡ್ಕೊಬೇಕಾದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ. ಇದರಲ್ಲಿ ಅನೇಕ ಜನ ನಮ್ಗೆ ಸಹಕಾರವನ್ನ ಕೊಟ್ಟಿದ್ದಾರೆ, ಪ್ರಚಾರವನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಆ ದಿನದ ಹೋರಾಟಗಳಲ್ಲಿ ನಮ್ಮ ಚಿತ್ರರಂಗದ ಬಹಳ ದೊಡ್ಡ ಹೋರಾಟ ಅಡವಿರಾಮುಡು ಇರ್ಬೋದು, ಮತ್ತೆ ಬೆಬ್ಬುಲಿ ಪುಲಿ ಇರ್ಬೋದು, ಇವೆಲ್ಲ ಕೂಡ ಹೋರಾಟಗಳು ಮಾಡಿದ್ದಕ್ಕೆ ಒಂದು ದಾಖಲೆ ನಿರ್ಮಿಸಿದೆ. ನವೆಂಬರ್ ಪೂರ್ತಿ ಆ ದೊಡ್ಡಬಳ್ಳಾಪುರದ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಆ ಕನ್ನಡ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಕ್ಕಂಥ ಮತ್ತು ಕಾವೇರಿ ಸಂದರ್ಭದಲ್ಲಿ ನಮ್ಮ ತಮಿಳುನಾಡಿನವರ ಏನು ಅತಿ ಹೆಚ್ಚಿನ ನೀರಿಲ್ದಿದ್ರು ಬೇಡಿಕೆಯನ್ನ ಇಟ್ಟು ಹೋರಾಟವನ್ನ ಮಾಡಿದ್ರು. ಆ ತಮಿಳು ಚಿತ್ರಗಳು ದೊಡ್ಡಬಳ್ಳಾಪುರದಲ್ಲಿ ಪ್ರದರ್ಶನ ಆಗಬಾರ್ದು ಅಂತಕ್ಕಂಥ ಒತ್ತಾಯ ನಮ್ಮೆಲ್ಲ ದೊಡ್ಡಬಳ್ಳಾಪುರ ತಾಲೂಕಿನ ಆ ಕನ್ನಡ ಪರ ಸಂಘಟನೆಗಳದಾಗಿದೆ. ನಾಳೆ ದಿವಸ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಅದರೊಂದಿಗೆ ತಾವು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಪ್ರಚಾರವನ್ನು ಕೊಟ್ಟು ನಮ್ಮನ್ನ ಮುನ್ನಡೆಸಬೇಕು ಅನ್ನತಕ್ಕಂಥ ಆಶಯಗಳೊಂದಿಗೆ ನಾನು ಈ ಪತ್ರಿಕಾಗೋಷ್ಠಿ ಬಂದಿರತಕ್ಕಂಥ ಆ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ಮಿತ್ರರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ದೊಡ್ಡಬಳ್ಳಾಪುರ ತಾಲೂಕು ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷ ಅಂತ ಶ್ರೀನಿವಾಸ್ ಅವರು ಈ ಕಾರ್ಯಕ್ರಮ ಕುರಿತು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಜಾಲಪ್ಪ ವ್ಯವಹಾರ ನಿರ್ವಹಣಾ ಮಹಾವಿದ್ಯಾಲಯದಲ್ಲಿ ದೈಹಿಕ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಿದ್ದೇನೆ. ಸುಮಾರು 20 ವರ್ಷಗಳ ಕಾಲ ನಾನು ಈ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸವನ್ನ ಮಾಡ್ತಿದ್ದೇನೆ. ಆಮೇಲೆ ಸಂಘ ಸಂಸ್ಥೆಗಳು, ಯಾವುದೇ ಸಂಘ ಸಂಸ್ಥೆಗಳ ಒಂದು ಸಹಕಾರ ಕೊಟ್ಟಾಗ ಅದರ ಒಂದು ಸಾರಥ್ಯದಲ್ಲಿ ನಾವೆಲ್ಲರೂ ಕೂಡ ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದೀವಿ. ಮತ್ತೆ ನಾವು ಈ ಕಾರ್ಯಕ್ರಮವನ್ನ ನವೀನ್ ಸರ್ ಮತ್ತೆ ಯಾಕೆಂದ್ರೆ ನಮಗೆ ಸಾಕಷ್ಟು ಬಾರಿ ಒಂದೆರಡು ಬಾರಿ ಫೋನ್ ಮಾಡಿ ಹೇಳಿದ್ರು ಫಯಾಜ್ ಸರ್ ಅವರು ಮಾಡೋಣ ಅಂತ. ಮತ್ತೆ ಅದರಲ್ಲಿ ಸ್ವಲ್ಪ ಈ ತರ ಕೆಲಸಗಳಲ್ಲಿ ನಾನು ಒಂದಷ್ಟು ಕೈ ಜೋಡಿಸ್ತೀನಿ. ಯಾಕಂದ್ರೆ ಇದು ಒಳ್ಳೆಯ ಕಾರ್ಯಕ್ರಮ, ಮತ್ತೆ ಕಾರ್ಯಕ್ರಮ ಆಗಿರೋದ್ರಿಂದ ಒಂದಷ್ಟು ರೀತಿ ಮಕ್ಕಳು ಶಾಲೆಗಳಲ್ಲಿ ಮಕ್ಕಳು ಏನಾಗ್ತಿದ್ದಾರೆ ಅಂದ್ರೆ ಒಂದು ಯಾವ್ದೋ ಒಂದು ಇದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ, ಏನ್ ಬರಬಾರ್ದು, ಆಡ್ಬಾರ್ದು, ಹೋಗ್ಬಾರ್ದು ಅಂತ. ಒಂದು ನನಗೇನು ಅಂತ ಅನಿಸ್ತಾ ಇದೆ ಅಂದ್ರೆ, ನಮ್ಮ ಒಂದು ಈ ರೀತಿ ಸಂಸ್ಥೆಗಳ ಮುಖಾಂತರ ಜಾಗೃತಿಯನ್ನು ಮೂಡಿಸುವಂಥದ್ದು ಮಕ್ಕಳಲ್ಲಿ, ಮತ್ತು ಇದೊಂದು ರೀತಿ ಒಳ್ಳೆ ಕೆಲಸ ಆಗಿದೆ. ಯಾಕೆಂದ್ರೆ ನಾನ್ ಕಂಡಂತೆ ಶಾಲೆಗಳಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಏನು ಅಂತಂದ್ರೆ ಕ್ರೀಡೆಗಳಲ್ಲಿ ಇಲ್ಲ, ಸುಮ್ಮನೆ ಬರ್ತಾರೆ, ಆಡ್ತಾರೆ, ಹೋಗ್ತಾರೆ. ಆದ್ರೆ ಈ ರೀತಿ ಮಾಡ್ತಿರುವಂತ ಕಾರ್ಯಕ್ರಮಗಳು ನಿಜವಾಗ್ಲೂ ಕೂಡ ಒಳ್ಳೇದು. ಯಾಕೆಂದ್ರೆ ಸಮಾಜ ಉಳಿಯೋದೇ ಈ ತರ ಕಾರ್ಯಕ್ರಮಗಳಿಂದ. ಯಾಕೆಂದ್ರೆ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ ಮತ್ತು ಕ್ರೀಡೆಗಳಲ್ಲಿ ಇರುವಂತವ್ರು ಈ ದೊಡ್ಡಬಳ್ಳಾಪುರದಲ್ಲಿದ್ರೆ ಅಲ್ಲಿ ಯಾವುದೇ ಸಮಸ್ಯೆ ಇರೋದಿಲ್ಲ. ಇದು ನನ್ನ ಒಂದು ಸಮೀಕ್ಷೆ. ಯಾಕೆಂದ್ರೆ ಮನೆಯಲ್ಲಿ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಇದ್ರೆ ಇಡೀ ಕುಟುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸಮಾಜದಲ್ಲಿ, ಊರಲ್ಲಿ ಕ್ರೀಡಾಪಟುಗಳಿದ್ರೆ ಅಲ್ಲಿ ಒಂದು ಊರು ಕೂಡ ಸದೃಢವಾಗಿರುತ್ತೆ. ಇದು ನನ್ನ ಒಂದು ಡೆಫಿನೇಷನ್. ಹಾಗಾಗಿ ಈ ನಿಟ್ಟಲ್ಲಿ ನಾನು ಒಂದಷ್ಟು ತರ ಕಾರ್ಯಕ್ರಮಗಳಿಗೆ ಶ್ರಮಿಸ್ತೇನೆ. ಮತ್ತೆ ನೀವು ಕೂಡ ನಾಳೆ ನಡೆಯುವಂತ ಕಾರ್ಯಕ್ರಮಗಳು ಒಂದಷ್ಟು ಇರೋದ್ರಿಂದ ನೀವು ಕೂಡ ನಮ್ಮ ಜೊತೆಯಲ್ಲಿ ಸಹಕಾರ ಮಾಡಿ. ಮತ್ತೆ ಯಾಕೆಂದ್ರೆ ಎಲ್ಲಾ ಕೆಲಸಗಳು ನಾವು ಈಗಾಗಲೇ ಒಂದಷ್ಟು ಪ್ಲಾನ್ ಮಾಡ್ಕೊಂಡಿದ್ವಿ. ನವೀನ್ ಸರ್ ಅವರು ನೇತೃತ್ವದಲ್ಲಿ ಮತ್ತೆ ನಮ್ಮ ಸಂಘದ ಸದಸ್ಯರ ಒಂದು ಸಹಾಯದ ಸಹಕಾರದೊಂದಿಗೆ ನೀವು ಕೂಡ ನಾಳೆ ಎಲ್ಲ ಬರಬೇಕು, ಎಲ್ಲರೂ ಕೂಡ ಬರಬೇಕು. ಮತ್ತೆ ಪತ್ರಿಕೆಗಳಲ್ಲಿ ಒಂದಷ್ಟು ಪ್ರಕಟಣೆ ಮಾಡಿ. ನಾವು ಹೆಚ್ಚಾಗಿ ಮಾತಾಡೋಕ್ ಹೋಗಲ್ಲ. ಕಾರ್ಯಕ್ರಮಗಳು ಈಗಾಗಲೇ ಎಲ್ಲಾನು ನಾವೆಲ್ಲ ಒಂದಷ್ಟು ಸಂಘಟನೆ ಮಾಡಿದ್ದೀವಿ.
ಬೇಕು.
ದಯವಿಟ್ಟು ಅದನ್ನ ಒಂದಷ್ಟು ಪತ್ರಿಕೆಗಳಲ್ಲಿ ಜನಗಳಿಗೆ ತಿಳಿಸುವಂತ ಒಂದು ಕೆಲಸ ಮಾಧ್ಯಮದವ್ರು ಮಾಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ.
ಬಿಸ್ನೆಸ್ ಕೊಡ. ಓಯ್, ಬಿಸ್ನೆಸ್ ಕೊಡು.